ಯುದ್ಧಕಾಂಡವಾದ ಸಾಮಾನ್ಯ ಸಭೆ, ರೊಚ್ಚಿಗೆದ್ದ ಮಹಿಳಾ ಸದಸ್ಯೆ ಸಭೆಯಿಂದ ಪಲಾಯನ. raibag ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆಯಲ್ಲಿ ದಿನಾಂಕ 20ರಂದು ಕರೆದಿದ್ದ ಸಾಮಾನ್ಯ ಸಭೆ ಯುದ್ಧಕಾಂಡವಾಗಿ ಪರಿಣಮಿಸಿದೆ. ಗುರುವಾರ ಮುಂಜಾನೆ 11 ಗಂಟೆಗೆ ಪುರಸಭೆ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಪುರಸಭೆಯ ಕಚೇರಿಯಲ್ಲಿ ಸರ್ವ ಸದಸ್ಯರು ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. 2025-26ನೇ ಸಾಲಿನ ಸಂತೆ ಕರ ಬಹಿರಂಗ ಹರಾಜು ಮಾಡುವ ವಿಷಯವು ಅಜೆಂಡಾದಲ್ಲಿ ಇತ್ತು. ಇಲಾಖೆಯ ನಿಯಮದಂತೆ 4 ಜನರು ಹರಾಜಿನಲ್ಲಿ ಭಾಗವಹಿಸಬೇಕೆನ್ನುವುದು ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರ ಮಾತಾಗಿತ್ತು. ಆದರೆ ಈ ಹರಾಜು ವಿಷಯ ನಮಗೆ ವಿಳಂಬವಾಗಿ ತಿಳಿದಿದೆ. ಹರಾಜು ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳ ಸಮಯ ಪಾಲನೆ ಮಾಡಿಲ್ಲ ಎಂದು ಚೇತನ್ ನಡುವಿನಕೇರಿ ಹಾಗೂ ಸಂತೋಷ್ ಅರಭಾವಿ ಸಭೆಯ ಮಧ್ಯೆ ಪ್ರವೇಶಿಸಿ ಪ್ರಶ್ನೆ ಮಾಡಿದರು. ಈ ವೇಳೆ ಅಧಿಕಾರಿ ಪುರಸಭೆ ಸದಸ್ಯರು ಹಾಗೂ ಸಭೆಯ ಮಧ್ಯೆ ಪ್ರವೇಶಿಸಿ ಮಾತಾಡಿದವರು ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಸಭೆಯ ಮಧ್ಯ ಪ್ರವೇಶಿಸಿ ಅಸಭ್ಯವಾಗಿ ನಡೆದುಕೊಂಡು ಟೇಬಲ್ ಕುಟ್ಟಿ ಮಾತನಾಡಿದ್ದು ಸರಿಯಲ್ಲ ಎಂದು ನಿಯಮ ಬಾಹಿರವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದ ಪುರಸಭೆ ಸದಸ್ಯ ಮಂಗಲ ಪನದಿ ಸಭೆಯಿಂದ ಪಲಾಯನ ಮಾಡಿದರು. ಪುರಸಭೆ ಮುಖ್ಯಾಧಿಕಾರಿಗಳು ಸ್ಪಷ್ಟನೆ ನೀಡಿ, ನಾವು ಕಚೇರಿಯ ನಿಯಮಾನುಸಾರ ಸಭೆ ನಡೆಸಿದ್ದು, ಸಭೆಯ ಮಧ್ಯೆ ಪ್ರವೇಶಿಸಿ ಮಾಹಿತಿ ಕೊಡಿ ಎಂದು ಕೇಳುವುದು ಸರಿಯಲ್ಲ ಮತ್ತು ಹರಾಜು ಪ್ರಕ್ರಿಯೆ ಕುರಿತು ಪಟ್ಟಣದ ತುಂಬೆಲ್ಲ ಜಾಹೀರಾತು ಕೂಡ ಹಂಚಲಾಗಿದೆ ಎಂದು ಹೇಳಿದ್ದಾರೆ. ಆದರೆ ಸಭೆಯ ಮಧ್ಯ ಭಾಗವಹಿಸಿದ ನಮ್ಮಿಂದ ಯಾವುದೇ ತಪ್ಪಾಗಿಲ್ಲ ಎಂದು ಕೆಲವರು ವಾದಿಸುತ್ತಿದ್ದಾರೆ. ಆದರೆ ಯಾವುದು ಸರಿ ಯಾವುದು ತಪ್ಪು ಎನ್ನುವುದು ಮೇಲಾಧಿಕಾರಿಗಳೇ ಸ್ಪಷ್ಟಪಡಿಸಬೇಕಿದೆ. Bureau report Lokesh Raslapure, 85 news box Kannada.
ನಾವು ಚರ್ಚೆ ಮಾಡೋದು ಸರ್, ಚರ್ಚೆ ಮಾಡ್ಬೇಕ್ರಿ ಅವ್ರು. ಪಾಯಿಂಟ್ ನಂಬರ್ 3 ಈಗ ಅದನ್ನ ಚರ್ಚೆ ಮಾಡ್ತೀವಿ. ಜಸ್ಟ್ ಅದ ಚರ್ಚೆ ಮಾಡೋದು ನಾವು. ಈಗ ನೀವು ನಾವು ಚರ್ಚೆ ಮಾಡ್ತೀವಿ.
ಮೆಂಬರ್ ಬಗ್ಗೆ
ನಾ ಚರ್ಚೆ ಮಾಡತ್ತೀಲ್ಲ.
ನಮ್ಗೆ ಮೆಂಬರ್ ಕಿಮ್ಮತ್ತಿಲ್ಲ.
ಯಾರು ಇರೋದಿಲ್ಲ, ಯಾರು ಮುಸಲ್ಮಾನ ಇರೋದಿಲ್ಲ.
ನೀ ಮಾತಾಡ ಮೊದಲು. ನೀ ಯಾಕ್ ವೈಯಕ್ತಿಕ ಹೋಗ್ತೀಯ?
ಇವತ್ತು ನಡೆದಿರುವಂಥ ಸಾಮಾನ್ಯ ಸಭೆಯಲ್ಲಿ ಅವರು ನಿಯಮಾನುಸಾರವಾಗಿ ಸಭೆಯನ್ನು ನಡೆಸ್ತಾ ಇದ್ದರು. ಅನಧಿಕೃತವಾಗಿ ತಾವು ಸಭೆಗೆ ಬಂದು ಅದು ಏನು ಅಸಭ್ಯ ವರ್ತನೆ ಮಾಡ್ಯಾರ ಅನ್ನುವಂಥದ್ದನ್ನು ಚೀಫ್ ಆಫೀಸರ್ ಅವ್ರು ಹೇಳ್ತಾ ಇದ್ದಾರೆ.
ಕರೆಕ್ಟ್.
ತಾವೇನು ಹೇಳ್ತೀರಿ?
ಅವ್ರನ್ನ ಉಳಿಸ್ಕೊಳಕ್ಕೆ ಸಮರ್ಥನೆ ಅವ್ರು ಮಾಡ್ಕೊಂಡಿರ್ಬೋದು. ಆದರೆ ನಾವು ಯಾರೋ ಅವ್ರ ಮನೆಗೆ, ಅವ್ರ ಅಡುಗೆ ಮನೆಗೆ ಹೋಗಂತೂ ಮಾತಾಡಲಿಲ್ಲ. ಒಂದೇ ವಿಚಾರ. ಇಲ್ಲಿ ನಾ ಎರಡು ಮೂರು ವಿಷಯಗಳನ್ನ ಭಾಳ ಸ್ಪಷ್ಟವಾಗಿ ಎಲ್ಲರ ಗಮನಕ್ಕೆ ತೊಗೊಂಬರ್ತೇನೆ ರೀ. ಜಾಹೀರ ಲೀಲಾವ ಪ್ರಕಟಣೆ ಅಂತ ಇಡೀ ಊರಿಗೆ ಹಂಚಿರ್ತಕ್ಕಂಥ ಜಾಹೀರ ಏನು ಕೂಡ 11 ಗಂಟೆಗೆ ಅಂತ ಕೊಟ್ಟಾರ ಅವ್ರು. ಯಾರು ಲೀಲಾವಾಗ ಬರ್ತಾರಲ್ಲ ಅವ್ರು ಯಾರು ಖಾಲಿ ಇದ್ದವರಲ್ಲ, ಎಲ್ಲರೂ ಕೆಲಸ ಇರೋವ್ರೆ. 11 ಗಂಟೆಗೆ ಕರೆದಾರೆ ಅಂದ ತಕ್ಷಣ 11 ಗಂಟೆಗೆ ಶುರು ಮಾಡ್ತೀವಿ, ಇಲ್ಲ ನಾವು ಬೇರೆ ಮೆಂಬರ್ ಮೀಟಿಂಗ್ ತೊಗೊಳಕತ್ತೀವಿ, 1 ಗಂಟೆ 2 ಗಂಟೆ ಲೇಟ್ ಆಗ್ತದೆ ಅಂತ ಮಿಕ್ಕವ್ರಿಗೆ ಹೇಳಿ ಹೊರಗಡೆ ಅವ್ರಿಗೆ ಅವ್ರ ಸೂಚನೆ ಯಾರು ಕೊಡ್ಬೇಕು. ಹೊರಗಡೆ ಅವ್ರು ಹೋಗಿ ಅವ್ರ ಕೆಲಸ ಮುಗಿಸ್ಕೊಂಡವ್ರು ಬಂದು ನಿಂತ್ಕೊಂತಾರೆ. ಹೊರಗಡೆ ನಿಂತವ್ರು ಅಲ್ಲೇ ನಿಂತು ಬಿಡ್ಲಿ, ನಮ್ಮದ್ ನಾವ್ ಏನಾರು ಮಾಡೋಣ, ಯಾವಾಗ ಬೇಕಾವಾಗ ಕರೀನು ಅಂತಂದ್ರೆ ಇದು
ಅವ್ರು ಹೇಳುವಂಥದ್ದು ಅಜೆಂಡಾ ಪ್ರಕಾರ ನಂಬರ್ 3 ಇದು ಲೀಲಾವುದು ನಂಬರ್ 3ರಲ್ಲಿದೆ. ಅದರ ಪ್ರಕಾರ ನಾವು 1 2 ಚರ್ಚೆ ಮಾಡ್ಬೇಕಾದ್ರೆ ಲೇಟ್ ಆಯಿತು, 3ಕ್ಕೆ ಕರೆಕ್ಟಾಗಿ ಕರೆದು ಅವರು ಸಮರ್ಥನೆ ಮಾಡ್ಕೋತಾರೆ.
ಅವರು ಸಮರ್ಥನೆನೇ ಎಲ್ಲ ಕರೆಕ್ಟ್ ಆಗಿರಲ್ಲ ಸರ್. ಅವರು ಸಮಯ ಕೊಟ್ಟಿದ್ದ ಪ್ರಕಾರ ಬೇಗ ಕರಿಬೇಕಿತ್ತು, ಇಲ್ಲ ಅಂತಂದ್ರೆ ಅಜೆಂಡಾ ಪ್ರಕಾರ ನಾವು ಕರಿತೀವಿ ಅಂತ ಆದ್ರೂ ಮೆನ್ಷನ್ ಮಾಡ್ಬೇಕಿತ್ತು ಪ್ರಕಟಣೆ ಒಳಗ. ನಮಗೆ ಗೊತ್ತೇ ಇಲ್ಲ ಇವತ್ತು ಸಾಮಾನ್ಯ ಸಭೆ ತಗೊಂಡಾರಂತಕ್ಕಂಥದ್ದು ಕೂಡ ನಮಗೆ ಒಂದೇ ಗೊತ್ತಿತ್ತು, ಇವತ್ತು ಲೀಲಾ ಒಂದೈತೆ ಅಂತ ತಿಳ್ಕೊಂಡಿದ್ವಿ ನಾವು. ಆದ್ರೆ ಇಲ್ಲಿ ಬಂದಾಗ ಸಮಯ ತಪ್ಪಿದ್ದು ಒಂದೇ ವಿಚಾರ. ಇದಂತೂ ಸರ್ವೇ ಸಾಮಾನ್ಯ, ಎಲ್ಲಿ ಹೋದ್ರು ಇದೇನು ನಮ್ಮದೇ ಇಲ್ಲೇ ಅಂತ ಅಲ್ಲ, ಎಲ್ಲಾದ್ರೂ ಆಗಿರ್ತದ. ಅದನ್ನ ನಾವು ಬಹಳ ದೊಡ್ಡ ಪ್ರಶ್ನೆ ಮಾಡ್ಲಿಕ್ಕಿಲ್ಲ. ಅದನ್ನ ಕೇಳಲಿಕ್ಕೆ ಬಂದಾಗ ಸೌಜನ್ಯದಿಂದ ವರ್ತಿಸ್ಬೇಕು. ಇಡೀ ಊರನ್ನ ಅಡ್ಮಿನಿಸ್ಟ್ರೇಷನ್ ನೋಡ್ಕೋತಾರಂತ ಒಬ್ಬ ಅಧಿಕಾರಿ ಹೆಂಗ್ ಎಲ್ಲರನ್ನು ಸರಿ ಮಾಡಿಸ್ಬೇಕಂತಕ್ಕಂಥದ್ದು ಅವ್ರ ಗಮನ, ಸಾಮಾನ್ಯ ಜ್ಞಾನ ಆದ್ರೂ ಬೇಕು. ನಿಮಗೆ ಕೇಳಕ್ ಹಕ್ಕಿಲ್ಲ ಅಂತ ಎಲ್ಲಾ ಸಾರ್ವಜನಿಕರಿಗೂ ಕೇಳ್ತಾರ ಅವ್ರು. ನನಗೊಬ್ರಿಗೆ ಕೇಳ್ತಿದ್ರು, ನಾನು ಅವ್ರಿಗೆ ಕೇಳ್ತಿದ್ದೆ, ಎಲ್ಲಾ ಸಾರ್ವಜನಿಕರು ನೀವು ಕೇಳೋಂಗಿಲ್ಲ, ನಿಮಗೆ ಹಕ್ಕಿಲ್ಲ ಅಂತ ಕೇಳ್ತಾರೆ ಅವರು.
ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆದಾಗ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಆಡಳಿತ ಸಿಬ್ಬಂದಿ ಹಾಗೂ ಸದಸ್ಯರನ್ನು ಬಿಟ್ಟು ಇತರರಿಗೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಪುರಸಭೆ ಅಧ್ಯಕ್ಷರ ಮತ್ತೆ ಈ ಸಭಾ ಸದಸ್ಯರು ಅಷ್ಟೇ ಇದ್ದಾಗ ಯಾಕಂಗಾದ್ರೆ ಲೀಲಾವ ಪ್ರಕಟಣೆ ಮಾಡ್ಬೇಕಿತ್ತು? ಹಂಗಿದ್ರೆ ಲೀಲಾವ ಪ್ರಕಟಣೆನ ಮತ್ತೊಂದು ದಿವಸ ಮಾಡ್ಬೇಕಿತ್ತಲ್ಲ. ಸಾಮಾನ್ಯ ಸಭೆ ಒಳಗೆ ಅವ್ರು ಬರಬಾರ್ದು, ಬೇರೆಯವ್ರು ಸಾರ್ವಜನಿಕ ಅನ್ನೋ ಜಾಗದಾಗ ಯಾಕೆ ಇದನ್ನ ಮಾಡ್ಬೇಕು? ಬರೀ ಯಾರ ಹೆಸರು ಕೊಟ್ಟಿರಿ ಅವ್ರ ಒಟ್ಟ ಒಳಗೆ ಬಂದು ಕೊಡ್ತಾರೆ. ಮೀಟಿಂಗ್ ಒಳಗೆ ಏನ್ ನಡೀತದೆ ಸಾರ್ವಜನಿಕರಿಗೆ ಹೆಂಗೆ ಗೊತ್ತಾಗಬೇಕು? ದುಡ್ಡು ಯಾವ್ದ್ರಿ ಇದು? ಮಾರ್ಕೆಟ್ ಒಳಗೆ ಕರ ಟ್ಯಾಕ್ಸ್ ವಸೂಲಿ ಆಗಿರೋ ದುಡ್ಡು ಸಾರ್ವಜನಿಕರ ದುಡ್ಡಲ್ಲ. ಇವತ್ತು ಬಂದಿರತಕ್ಕಂಥದ್ದು ನಮ್ಮದೇ ಒಂದು ತಂಡ, ನಾವೆಲ್ಲರೂ ಬಂದು ಏನು ಹೇಳಕತ್ತಿದ್ವಿ, ಊರಿನ ಹಿತಾಸಕ್ತಿಗೋಸ್ಕರ. ಇಷ್ಟು ದಿವಸ ಏನಾಗಿದ್ದಾಯ್ತು, ಇನ್ನು ಮೇಲೆ ಯಾರು ಈ ಟೆಂಡರ್ ಅನ್ನ ತಗೋತಾರಲ್ಲ ಅವರು ಅಥವಾ ಅವ್ರು ಕೊಟ್ಟಿದ್ದ ದುಡ್ಡಿನಿಂದ ನಮ್ಮ ಊರಲ್ಲಿ ಇರ್ತಕ್ಕಂಥ ಮಾರ್ಕೆಟ್ ಒಳಗ ನೀರಿನ ವ್ಯವಸ್ಥೆ ಮಾಡ್ರಿ. ಮೊದಲು ಮಾರ್ಕೆಟ್ ಬಂದು ಕುಂತವ್ರಿಗೆ ನೀರಿನ ವ್ಯವಸ್ಥೆ ಮಾಡ್ರಿ, ಜೊತೆಗೆ ನೆರಳಿನ ವ್ಯವಸ್ಥೆ ಮಾಡ್ರಿ. ಮತ್ತೆ ನಮ್ಮ ಊರೊಳಗ ಯಾರು ಬಡತನದಲ್ಲಿರ್ತಕ್ಕಂಥ ಯಾರು ರೈತರು ಅದಾರಲ್ಲ, ವ್ಯಾಪಾರಸ್ಥರು ಬೇರೆ, ವ್ಯಾಪಾರಸ್ಥರು ಕಂಪಲ್ಸರಿ ಮಾಡ್ರಿ, ಆದ್ರೆ ಬಡವರಿಗೆ ಇಷ್ಟೇ ಅಂತ ಕಡ್ಡಾಯ ಮಾಡಿ ಅವ್ರ ನಾವು ಬಂದವರು.
ಅದನ್ನ ಕೇಳೋದಕ್ಕೆ ಚೀಫ್ ಆಫೀಸರ್ ಕಚೇರಿಗೆ ನೀವು ಬರಬೇಕಾಗಿ. ಈ ಸಾಮಾನ್ಯ ಸಭೆಯಲ್ಲಿ ಸರ ಒಂದು ಸ್ವಲ್ಪ ಗಲಾಟೆ ಆಯಿತು. ಕೆಲವೊಂದು ಜನ ತಮ್ಮನ್ನು ಕ್ವಶನ್ ಮಾಡಿದರು, ಯಾಕೆ ನೀವು ನಮ್ಗೆ ಹೇಳಿಲ್ಲ, ಲೇಟ್ ಆಯಿತು, ಹಂಗೆ ಹಿಂಗೆ ಅಂತ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಈಗ ನಮ್ದು 11 ಗಂಟೆಗೆ ನಾವು ಕರೆಕ್ಟ್ ಸಭೆ ಪ್ರಾರಂಭ ಮಾಡಿದ್ವಿ.
ಹಾಂ
ಅದ್ರಾಗ ನಮ್ಮ ಟೋಟಲ್ 5-6 ಸಬ್ಜೆಕ್ಟ್ ಇದ್ದು, ಆರು ಸಬ್ಜೆಕ್ಟ್, ಒಂದನೇ ಸಬ್ಜೆಕ್ಟು, ಎರಡನೇ ಸಬ್ಜೆಕ್ಟು ನಾವು ಡಿಸ್ಕಷನ್ ಮಾಡ್ಕೊಂಡು ಬಂದೆವು.
ಹಾಂ ಹಾಂ.
ಆಯ್ತಾ, ಮೂರನೇ ಸಬ್ಜೆಕ್ಟು ಸಂತೆಕರ. ಅಲ್ಲಿ 12 ಗಂಟೆ ಆಗಿತ್ತು ಸರ್. ಮ್ಯಾಲೆ ಒಂದು ತಾಸು ನಮ್ಗೆ ಎರಡು ಪ್ರಶ್ನೆಗಳಿಗೆ ಚರ್ಚೆ ಮಾಡಿದೆವು. ಇಲ್ಲಿ ಬರ್ಬಿಡ್ದು 12 ಗಂಟೆ ಆಗಿತ್ತು. ಆ ಮೂರನೇ 12 ಗಂಟೆಗೆ ಅಂದ್ರೆ ಆ ಸಬ್ಜೆಕ್ಟ್ ಅವ್ರನ್ನ ಒಳಗೆ ಕರೆದಿವಿ. ಯಾರು ಠೇವಣಿ ಯಾರು ಕಟ್ಟ್ಯಾರಲ್ಲ ಅವ್ರು ಮಾತ್ರ ನಾವು ಒಳಗೆ ಪ್ರವೇಶ ಮಾಡಿದ್ವಿ. ಉಳಿದಿನವ್ರಿಗೆ, ಠೇವಣಿ ಇಲ್ಲದವ್ರಿಗೆ ನಾವು ಒಳಗೆ ಪ್ರವೇಶ ಕೊಟ್ಟಿಲ್ಲ. ಅದಕ್ಕೆ ಅವ್ರು ಏನಾರ ಗಲಾಟೆ ಹೊರಗೆ ಮಾಡ್ಕೊಂಡಿರ್ಬೇಕು ಸರ್.
ಅಲ್ಲ ಸರ್, ಸಭೆಯ ನಿಯಮರ ಏನು ಹೇಳ್ತದೆ ಸರ್?
ಅದಕ್ಕೆ ನಮಗೇನು ಸಂಬಂಧ ಇಲ್ಲ. ಸಭೆ ಅಜೆಂಡಾ ವೈಸ್ ಬರ್ಬೇಕು ಸರ್.
ಹೌದು.
ಅಜೆಂಡಾ ವೈಸ್ ವಿಷಯ ನಂಬರ್ 1, ವಿಷಯ ನಂಬರ್ 2, 3, 4, 5.
ಈಗ ಸಾರ್ವಜನಿಕರಿಗೆ ಅವಕಾಶ ಐತೇನ್ರಿ ಅಲ್ಲಿ ಬರಕ್ಕೆ?
ಅದು ನಮ್ಮ ಸಾಮಾನ್ಯ ಸಭೆಗೆ ಬಿಟ್ಟು ವಿಚಾರ ಸರ್.
ಹಾಂ.
ಮಾನ್ಯ ಅಧ್ಯಕ್ಷರು ಸಾಮಾನ್ಯ ಸಭೆ ನಮ್ಗೆ ಏನೋ ನಿರ್ದೇಶನ ಮಾಡ್ತಾರಲ್ಲ, ಆ ಪ್ರಕಾರ ನಡ್ಕೋತೀವಿ.
ಅಂದ್ರೆ ನೀವು ನಿಮ್ಮ ಕರ್ತವ್ಯನ
ನಾ ಸಾಮಾನ್ಯ ಸಭೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ ರೀ. ನಮ್ಮ ಸಭೆನಾಗ ಏನು ಡೈರೆಕ್ಟ್ ನಿರ್ದೇಶನ ಕೊಡುತ್ತೆ, ಆ ಪ್ರಕಾರ ಡ್ಯೂಟಿ ಕೆಲಸ ನಾವು ಕಾರ್ಯನಿರ್ವಹಿಸ್ಬೇಕಾಗುತ್ತೆ.
ಮುಂದಿನ ಸಭೆಯೊಳಗೆ ಇದೇ ರೀತಿ ಆಗ್ತಾ ಆಗ್ತಾ ಹೋದರೆ ಏನು ಕ್ರಮ ಕೈಗೊಳ್ತೀರಿ ಸರ್?
ಸರ್, ಮುಂದಿನ ಸಲ ಹಿಂಗೇನ್ರಿ ನಮ್ಗೆ ಗಲಾಟೆ ಆಗೋ ಸಂಭವ ಇತ್ತು ಅಂದ್ರೆ ನಾವು ಪೊಲೀಸ್ ಸೂಕ್ತ ಭದ್ರತೆ ತೊಗೊಂಡು ಸಭೆ ಮಾಡ್ಕೋತೀವಿ.
ತಮ್ಮ ಹೆಸರು ಸರ್?
ಉದಯ್ ಕುಮಾರ್ ಘಟ್ಕಾಂಬ್ಳೆ ರೀ, ಮುಖ್ಯಾಧಿಕಾರಿ ಪೊಲೀಸ್ ಮುಂಗ್ಕೋಡ್.